ಬನಶ್ರೀ ವೃದ್ಧಾಶ್ರಮವು ದಿಕ್ಕು ಇಲ್ಲದವರಿಗೆ, ವಯಸ್ಸಾದವರಿಗೆ ಒಂದು ಸುರಕ್ಷಿತ ಮತ್ತು ಬೆಂಬಲ ನೀಡುವ ಸ್ಥಳವಾಗಿ ಕಾರ್ಯನಿರ್ವಹಿಸುತ್ತಿವೆ ಎಂದು ನಿವೃತ್ತ ಶಿಕ್ಷಕಿ ಪಿ.ಜಯಲಕ್ಷ್ಮಿ ಹೇಳಿದರು. ಚಳ್ಳಕೆರೆ ನಗರದ ಬನಶ್ರೀ ಆಶ್ರಮಕ್ಕೆ ಭೇಟಿ ನೀಡಿ ಆಶ್ರಮಕ್ಕೆ ದಿನಸಿ, ಬೆಲ್ಲ, ಸಕ್ಕರೆ, ಬಟ್ಟೆ ಸೋಪು, ಮೈ ಸೋಪು, ಅಡಿಗೆ ಎಣ್ಣೆ ಸೇರಿದಂತೆ ಇತರೆ ವಸ್ತುಗಳನ್ನು ನೀಡಿ ನಂತರ ಅಲ್ಲಿನ ವಯೋವೃದ್ಧರ ಆರೋಗ್ಯ ವಿಚಾರಿಸಿ ಅವರು ಮಾತನಾಡಿದರು. ಇಲ್ಲಿನ ಬನಶ್ರೀ ಆಶ್ರಮದ ವ್ಯವಸ್ಥಾಪಕಿ ಮಂಜುಳಮ್ಮನವರು ನನ್ನ ಗೆಳತಿಯಾಗಿದ್ದು, ಅವರು ಏನಾದರೂ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಬಂದಿದ್ದು, ಈಗ 10 ವರ್ಷಗಳ ಕಾಲ ಈ ಬನಶ್ರೀ ಆಶ್ರಮವನ್ನು ನಡೆಸಿಕೊಂಡು ಬರುತ್ತಿರುವುದು, ಇಲ್ಲಿನ ವೃದ್ಧರಿಗೆ ತಾಯಿಯಾಗಿ ವೃದ್ಧನ ಪೋಷಣೆ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ವಯಸ್ಸಾದವರು ಅಗತ್ಯತೆಗಳು ಮತ್ತು ಆದ್ಯತೆಗಳು ಬೇರೆ ಬೇರೆ ಇರುತ್ತವೆ ಮತ್ತು ವೃದ್ಧಾಶ್ರಮಗಳು ಅಂತಹ ವೈವಿಧ್ಯಮಯ ಅಗತ್ಯಗಳನ್ನು ಪೂರೈಸಲು ಸಿದ್ಧವಾಗಿದ್ದು, ಇಲ್ಲಿನ ವೃದ್ಧರಿಗೆ ಯಾವುದೇ ಕೊರತೆ ಬಾರದಂತೆ ಮಂಜುಳಮ್ಮ ಅವರು ನೋಡಿಕೊಳ್ಳುತ್ತಿದ್ದು ಬರುತ್ತಿರುವುದು. ನಿವೃತ್ತಿಯ ವೃದ್ಧಾಪ್ಯ ವೇತನವನ್ನು ಇಲ್ಲಿ ವೃದ್ಧಾಶ್ರಮದ ವೃದ್ಧರಿಗೆ ಮುಡುಪಾಗಿ ಇಡುತ್ತಿದ್ದಾರೆ. ಸಮಾಜದ ಸೇವಕಿಯನ್ನ ಎಂದಿಗೂ ಮರೆಯುವುದಿಲ್ಲ ಎಂದರು. ಸರ್ಕಾರದ ಕಡೆಯಿಂದ ಈ ಬನಶ್ರೀ ಆಶ್ರಮಕ್ಕೆ ಏನಾದರೂ ಸಹಕಾರ ಬೇಕಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಿಕ್ಷಕಿ ಸುಜಾತ ವೃದ್ಧಾಶ್ರಮ ಮಾತನಾಡಿ, ನಮ್ಮ ತಂದೆಯವರಾದ ಶಂಕರಪ್ಪ ಇವರ ಸವಿ ನೆನಪಿಗಾಗಿ ಪ್ರತಿ ವರ್ಷ ಈ ವೃದ್ಧಾಶ್ರಮದಲ್ಲಿ ಏನಾದರೂ ಒಂದು ನಮ್ಮ ಕಡೆಯಿಂದ ಸಹಕಾರ ಮಾಡಿಕೊಂಡು ಬರ್ತಿದ್ದು, ಇಂದು ಅದರಂತೆ ನಮ್ಮ ತಂದೆಯ ಪುಣ್ಯ ಸ್ಮರಣೆ ಪ್ರಯುಕ್ತ ಈ ಆಶ್ರಮಕ್ಕೆ ನಮ್ಮ ಕೈಲಾದ ಸಹಕಾರ ಮಾಡಿದ್ದೇವೆ. ಪ್ರತಿಯೊಬ್ಬರೂ ಈ ಆಶ್ರಮಕ್ಕೆ ತಮ್ಮಿಂದ ಸಹಕಾರ ಮಾಡಿ ಎಂದು ಮನವಿ ಮಾಡಿದರು.
ಒಂದು ರೀತಿಯಲ್ಲಿ ಬಂದು ಇದು ಸಹಕಾರ ಕೊಡಲಿ ಅಂತ ಕೇಳ್ಕೊಂಡು ಅವನ ಧನ್ಯವಾದಗಳು. ಅವರು ಕೂಡ ನಮ್ಮ ಸ್ನೇಹಿತರು. ಅವರು ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ನಾನು ತುಂಬ ಸಂತೋಷ ಆಗ್ತಾ ಅದಕ್ಕೆ ಇವತ್ತು ನಾನು ಕೂಡ ಪ್ರತಿ ವರ್ಷ ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಎಲ್ಲರೂ ಖುಷಿಯಿಂದ ಇರ್ರಿ ಯಾವಾಗಲೂ. ಆಶ್ರಮದಲ್ಲಿ ಹಲವಾರು ವಯೋವೃದ್ಧರಿದ್ದಾರೆ. ಅವ್ರನ್ನೆಲ್ಲನೂ ಸಹ ತಮ್ಮ ಮಕ್ಕಳಂತೆ ನೋಡ್ಕೊಳ್ತಾ ಇದ್ದಾರೆ.